ನೆಕ್ಸ್ಟ್ ಇಲ್ಲಿ ಇವಾಗ ನಾವು ಎಕ್ಸ್ಪಾಂಡ್ ಹೇಗೆ ಮಾಡುವಂಥದ್ದು ನೋಡೋಣ. ಸೊ ಅದಕ್ಕೆ ಇಲ್ಲಿ ನಾನು ಹೊಸ ಪೇಜ್ ಆ್ಯಡ್ ಮಾಡ್ಕೊಳ್ತೇನೆ. ಇಲ್ಲಿ ಇಮೇಜ್ನ ತಗೊಂಬರ್ತೇನೆ. ಸೊ ಇಲ್ಲಿ ನನ್ನ ಹತ್ರ ಒಂದು ಇಮೇಜ್ ಇದೆ, ಇದು ಸೆಲೆಕ್ಷನ್ ಮಾಡ್ತೇನೆ. ಸೊ ಇಲ್ಲಿ ಇವಾಗ ನಾನು ಈ ಇಮೇಜ್ನ ತಗೊಂಬಂದಿದ್ದೇನೆ. ಸೊ ಇದು ಆ್ಯಕ್ಚುಲಿ ಇವಾಗ ನಮ್ದೇನು ಪೇಜ್, ಡ್ರಾಯಿಂಗ್ ಪೇಜ್, ಇದು ಇವಾಗ ನಂದು ಇಮೇಜ್. ಸೊ ಇಲ್ಲಿ ಇವಾಗ ನಾನು ಇದನ್ನ ಸೆಲೆಕ್ಷನ್ ಮಾಡಿಕೊಂಡು ಎಕ್ಸ್ಪಾಂಡ್ ಆಪ್ಷನ್ಗೆ ಹೋಗ್ತೇನೆ. ಸೊ ಎಕ್ಸ್ಪಾಂಡ್ ಆಪ್ಷನ್ ಹೋಗ್ಲಿಕ್ಕೆ ಎಡಿಟ್ ಫೋಟೋ, ಇಲ್ಲಿ ಕ್ರಾಪ್. ಸೊ ಕ್ರಾಪ್ ಅಲ್ಲಿ ಎಕ್ಸ್ಪಾಂಡ್ ಆಪ್ಷನ್ ಇಲ್ಲಿದೆ, ಎಕ್ಸ್ಪಾಂಡ್ ಮೇಲೆ ಕ್ಲಿಕ್ ಮಾಡ್ತೇನೆ. ಅಗೇನ್ ಎಕ್ಸ್ಪಾಂಡ್ ಅಲ್ಲಿ ನಮಗೆ ಇಲ್ಲಿ ಫ್ರೀ ಫಾರ್ಮ್, ಫ್ರೀ ಫಾರ್ಮ್ ಅಂದರೆ ನೀವು ಎಷ್ಟು ಎಕ್ಸ್ಪಾಂಡ್ ಆಗಬೇಕು ಆ ಫ್ರೇಮ್ ಸೈಜ್ನ ಇಲ್ಲಿಂದ ನೀವು ಸೆಟ್ ಮಾಡ್ಕೋಬೋದು ಈ ರೀತಿ. ಇಲ್ದಿದ್ರೆ ಹೋಲ್ ಪೇಜ್, ಸಪೋಸ್ ಇಲ್ಲಿ ಇವಾಗ ಆ್ಯಕ್ಚುಲ್ ಪೇಜ್ ನಮ್ದು ಇದು, ಓಕೆ, ಇದು ಆ್ಯಕ್ಚುಲ್ ಪೇಜ್ ಪೇಜ್. ಸೊ ಇದಕ್ಕೆ ಕಂಪ್ಲೀಟ್ ಆಗಿ ಇಮೇಜ್ ಎಕ್ಸ್ಪಾಂಡ್ ಆಗ್ಬೇಕಂತಿದ್ರೆ ಅದನ್ನ ಸೆಲೆಕ್ಷನ್ ಮಾಡ್ಕೋಬೋದು. ಅಗೇನ್ ಇಲ್ಲಿ ನಿಮಗೆ ಕೆಲವು ಆಸ್ಪೆಕ್ಟ್ ರೇಷಿಯೋ ಇದೆ. ಓಕೆ, ಎಷ್ಟು ಎಕ್ಸ್ಪಾಂಡ್ ಆಗಬೇಕು, ಎಲ್ಲಿ ತನಕ ಎಕ್ಸ್ಪಾಂಡ್ ಆಗಬೇಕು, ಆ್ಯಕ್ಚುಲಿ ಇದು ಎಲ್ಲಿ ತನಕ ಎಕ್ಸ್ಪಾಂಡ್ ಆಗಬೇಕು ಅನ್ನುವಂಥದ್ದು. ಓಕೆ, ಇಲ್ಲಿ ತನಕ ಎಕ್ಸ್ಪಾಂಡ್ ಆಗುತ್ತೆ. ಇಲ್ದಿದ್ರೆ ಹೋಲ್ ಪೇಜ್ ಅಂತ ಕೊಟ್ಟರೆ ಇಲ್ಲಿ ತನಕ ಎಕ್ಸ್ಪಾಂಡ್ ಆಗುತ್ತೆ. ಸೊ ಇದು ಹೋಲ್ ಪೇಜ್ ಏನಿದೆ, ಓಕೆ, ಸೊ ಅದು ನಮಗೆ ಕಂಪ್ಲೀಟ್ ನಮ್ಮ ಡ್ರಾಯಿಂಗ್ ಪೇಜ್ ಏನಿದೆ ಅಲ್ಲಿ ತನಕ ಎಕ್ಸ್ಪಾಂಡ್ ಆಗುತ್ತೆ. ಸೊ ಇಲ್ದಿದ್ರೆ ನಾವಿಲ್ಲಿ ರೇಷಿಯೋನ ತಗೊಳ್ತೇವೆ. ಸೊ ರೇಷಿಯೋ ತಗೊಂಡಾಗ ಈ ಫ್ರೇಮ್ ತನಕ ಅದು ಎಕ್ಸ್ಪಾಂಡ್ ಆಗುತ್ತೆ. ಸೊ ಆ್ಯಕ್ಚುಲಿ ಎಕ್ಸ್ಪಾಂಡಲ್ಲಿ ಏನು ಮಾಡುತ್ತೆ, ಸೊ ಅಲ್ಲಿ ಏನು ಬ್ಲ್ಯಾಂಕ್ ಸ್ಪೇಸ್ ಏನಿದೆ ಅಲ್ಲಿನೂ ಅದು ಆಟೋಮೆಟಿಕ್ ಆಗಿ ಕಂಟೆಂಟ್ನ ಅನಲೈಸ್ ಮಾಡಿ ಫಿಲ್ ಮಾಡಿ ಕೊಡುತ್ತೆ. ಓಕೆ, ಸೊ ಜಸ್ಟ್ ಇದು ಮಾಡಿ ತೋರಿಸ್ತೇನೆ. ಸೊ ಇಲ್ಲಿ ಇವಾಗ ನಾನು ಏನು ಮಾಡ್ತೇನೆ, ಫಸ್ಟಿಗೆ ಹೋಲ್ ಪೇಜನ್ನು ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ಮ್ಯಾಜಿಕ್ ಎಕ್ಸ್ಪಾಂಡ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಮ್ಯಾಜಿಕ್ ಎಕ್ಸ್ಪಾಂಡ್ ಮೇಲೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ಈ ಏರಿಯಾಸಲ್ಲಿ ಸಹ ಈ ಒಂದು ಕಂಟೆಂಟ್ ಏನಿದೆ ಇದ್ರದ್ದು ಕಂಟಿನ್ಯೂಟಿ ಕ್ರಿಯೇಟ್ ಆಗುತ್ತೆ. ಅಂದರೆ ಇಲ್ಲೆಲ್ಲ ಸೊ ಮೇ ಬಿ ಬಿಲ್ಡಿಂಗ್ಸ್ ಬರ್ಬೋದು, ಇಲ್ಲಿ ಸಿ ಬರ್ಬೋದು. ಸೊ ಈ ರೀತಿ ಒಂದು ಕಂಟಿನ್ಯೂಷನ್, ಇಲ್ಲಿ ಸ್ಕೈ ಬರುತ್ತೆ. ಸೊ ಈ ರೀತಿಯಾದ ಒಂದು ಕಂಟಿನ್ಯೂಷನ್ ಅದು ಕ್ರಿಯೇಟ್ ಮಾಡಿ ಕೊಡುತ್ತೆ. ಸೊ ಇಲ್ಲಿ ಇವಾಗ ನಾನು ಮ್ಯಾಜಿಕ್ ಎಕ್ಸ್ಪಾಂಡ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಮ್ಯಾಜಿಕ್ ಎಕ್ಸ್ಪಾಂಡ್ ಅಗೇನ್ ಇದೊಂದು ಎ ಐ ಫೀಚರ್ ಆಗಿದೆ. ಸೊ ಯಾವುದೆಲ್ಲ ವರ್ಡಲ್ಲಿ ಮ್ಯಾಜಿಕ್ ಅಂತ ಇದೆ ಅದು ಎ ಐ ನ ಯೂಸ್ ಮಾಡಿಕೊಂಡು ಆ ಒಂದು ಟಾಸ್ಕ್ನ ಪರ್ಫಾರ್ಮ್ ಮಾಡಿ ಕೊಡುತ್ತೆ. ಸೊ ಇಲ್ಲಿ ಇವಾಗ ಇಮೇಜ್ ಏನು ಎ ಐ ಏನು ಮಾಡುತ್ತೆ, ಸೊ ಬ್ಲ್ಯಾಂಕ್ ಸ್ಪೇಸಲ್ಲಿ ಆಟೋಮೆಟಿಕ್ ಆಗಿ ಕಂಟೆಂಟ್ನ ಫಿಲ್ ಮಾಡಿ ಕೊಡುತ್ತೆ. ಸೊ ಇಲ್ಲಿ ನೋಡ್ಬೋದು ನಮಗೆ ಇಲ್ಲಿ ಕಂಟೆಂಟ್ ಫಿಲ್ ಆಗಿ ಬಂದಿದೆ. ಸೊ ಆ್ಯಕ್ಚುಲ್ ನಮ್ಮದು ಡ್ರಾಯಿಂಗ್ ಪೇಜ್ ಇದ್ದಿದ್ದು ಇಷ್ಟೇ. ಓಕೆ, ಸೊ ಇದೆಲ್ಲ ಎ ಐ ಇಂದ ಫಿಲ್ ಆಗಿರುವಂಥದ್ದು ನೋಡ್ಬೋದು. ಸೊ ತುಂಬ ಡೀಸೆಂಟಾಗಿ ಮಾಡಿಕೊಟ್ಟಿದೆ. ಬಟ್ ಸ್ಟಿಲ್ ಇಲ್ಲಿ ನಮಗೆ ಅಬ್ಸರ್ವ್ ಮಾಡಿದ್ರೆ ಸ್ವಲ್ಪ ಇಲ್ಲಿ ಡಿಫ್ರೆನ್ಸ್ ಗೊತ್ತಾಗತ್ತೆ. ಸೊ ಇಲ್ಲಿ ಈ ಏರಿಯಾದಲ್ಲಿ ಒಂದು ರೀತಿಯಾದ ಒಂದು ಡಿಫ್ರೆನ್ಸ್ ಗೊತ್ತಾಗತ್ತೆ. ಬಟ್ ಸ್ಟಿಲ್ ಇದು ಒಂದು ಡೀಸೆಂಟ್ ವೇ ಅಲ್ಲಿ ನಮ್ಮ ಇಮೇಜನ್ನೇನು ಕಂಟೆಂಟ್ ಅವೇರ್ ಫಿಲ್ ಅಂದರೆ ಇಲ್ಲಿ ಎಕ್ಸ್ಪಾಂಡ್ ಮಾಡಿ ಕೊಟ್ಟಿದೆ. ಓಕೆ, ಇಲ್ಲಿ ಲೆಫ್ಟ್ ಸೈಡಲ್ಲಿ ಎರಡು ಮೂರು ನಾಲ್ಕು ಆಪ್ಷನ್ಸ್ಗಳನ್ನ ಕೊಟ್ಟಿದೆ, ಅಂದರೆ ನಾಲ್ಕು ಸಜೆಷನ್ಸ್ಗಳಿದೆ. ಸೊ ಕರೆಂಟ್ಲಿ ಈ ಆಪ್ಷನ್ ಸೆಲೆಕ್ಟ್ ಆಗಿದೆ, ಈ ರೀತಿ ಬಂದಿದೆ. ಈ ಆಪ್ಷನ್ ಸೆಲೆಕ್ಷನ್ ಮಾಡಿದಾಗ ಈ ರೀತಿ ಎಕ್ಸ್ಪಾನ್ಷನ್ ಆಗಿದೆ. ಸೊ ಇಲ್ಲೆಲ್ಲ ಫಿಲ್ ಮಾಡಿ ಕೊಟ್ಟಿದೆ ಇದು ಆಪ್ಷನ್. ಸೊ ಇದು okay okay actually first one okay, but ಇದು ಇವನ್ ಥರ್ಡ್ ಒನ್ ಓಕೆ, ಆಮೇಲೆ ಇದು ಫೋರ್ತ್. ಸೊ ಫೋರ್ತ್ ಅಷ್ಟು ಚೆನ್ನಾಗಿ ಬರಲಿಲ್ಲ, ಇಲ್ಲೆಲ್ಲ ನೋಡ್ಬೋದು ಇದು. ಓಕೆ, ಸೊ ಫಸ್ಟ್ ಒನ್ ಮತ್ತು maybe second one okay. So first one ಮತ್ತು ಥರ್ಡ್ ಒನ್ ಇದೆರಡರಲ್ಲಿ ಮೇ ಬಿ ಫಸ್ಟ್ ಒನ್ನ ಸೆಲೆಕ್ಷನ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಇವಾಗ ಇನ್ನೊಂದು ಎಕ್ಸಾಂಪಲ್ ತಗೊಳ್ತೇನೆ. ಸೊ ಅದಕ್ಕೆ ನಾನು ಈ ಇಮೇಜ್ ತಗೊಂಬಂದಿದ್ದೇನೆ. ಸೊ ಪ್ರೀವಿಯಸ್ ಎಕ್ಸಾಂಪಲಲ್ಲಿ ಏನಾಯಿತು, ಸೊ ನಮ್ಮದು ಆ್ಯಕ್ಚುಲ್ ಇಮೇಜ್ ಏನಿದೆ ತುಂಬ ಸಣ್ಣದಿದೆ. ಸೊ ಅದು ಎಕ್ಸ್ಪಾನ್ಷನ್ ಆಗುವಂಥ ಏರಿಯಾ ತುಂಬ ಜಾಸ್ತಿ ಇದೆ. ಓಕೆ, ತುಂಬ ಜಾಸ್ತಿ ಇತ್ತು. ಸೊ ಅದಕ್ಕೆ ಡೀಸೆಂಟಾಗಿ ಫಿಲ್ ಮಾಡಿ ಕೊಟ್ಟಿದೆ, ಎಕ್ಸ್ಪಾಂಡ್ ಮಾಡಿ ಕೊಟ್ಟಿದೆ. ಸೊ ಈ ಇಮೇಜ್ನ ತಗೊಳ್ಳೋಣ. ಸೊ ಇಲ್ಲಿ ಇವಾಗ ನಮ್ಮದು ಆ್ಯಕ್ಚುಲ್ ಫ್ರೇಮ್ನ ಸ್ವಲ್ಪ ದೊಡ್ಡದಿಟ್ಕೊಳ್ಳೋಣ. ಓಕೆ, ಸೊ ಇಲ್ಲಿ ಇವಾಗ ಈ ಏರಿಯಾಸಲ್ಲೆಲ್ಲ ಫಿಲ್ ಮಾಡಿ ಕೊಡಬೇಕು, ಇಮೇಜ್ನ ಫಿಲ್ ಮಾಡಿ ಕೊಡಬೇಕು ಈ ಏರಿಯಾಸಲ್ಲಿ. ಓಕೆ, ಸೊ ನೋಡೋಣ ಯಾವ ರೀತಿ ಎಕ್ಸ್ಪಾನ್ಷನ್ ಮಾಡಿ ಕೊಡುತ್ತೆ ಅಂತ. ಅಗೇನ್ ಇಮೇಜ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ, ಎಡಿಟ್ ಫೋಟೋ, ಎಡಿಟ್ ಫೋಟೋಗೆ ಹೋಗ್ಬಿಟ್ಟು ಇಲ್ಲಿ ಮ್ಯಾಜಿಕ್ ಎಕ್ಸ್ಪಾಂಡ್ ಅಂತ ಆಪ್ಷನ್ ಇದೆ. ಓಕೆ, ಇಲ್ಲಿ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾಗ ಇಲ್ಲಿ ಎಕ್ಸ್ಪಾಂಡ್ ಆಪ್ಷನ್ ಬರುತ್ತೆ. ಸೊ ಇದರ ನೀವು ಏನು ಮಾಡ್ಬೋದು, ಎಫೆಕ್ಟ್, ಅಡ್ಜಸ್ಟ್ಮೆಂಟ್, ಕ್ರಾಪ್ ಈ ಆಪ್ಷನ್ಗೆ ಹೋಗ್ಬಿಟ್ಟು ಎಕ್ಸ್ಪಾಂಡ್ ಸೆಲೆಕ್ಷನ್ ಮಾಡ್ಬೋದು. ಇಲ್ದಿದ್ರೆ ಇಲ್ಲಿ ಎಡಿಟ್ ಫೋಟೋ ಕೊಟ್ಟಾಗ ಇಲ್ಲಿ ಮ್ಯಾಜಿಕ್ ಎಕ್ಸ್ಪಾಂಡ್ ಅಂತ ಆಪ್ಷನ್ ಇದೆ, ಇಲ್ಲಿ ನಾನು ನೀವು ಸೇಮ್ ಎಕ್ಸ್ಪಾಂಡ್ ಟೂಲ್ಗೆ ಹೋಗ್ತೀರಾ. ಇಲ್ಲಿ ನೋಡ್ಬೋದು, ಇಲ್ಲಿ ಕ್ರೌನ್ ಇದೆ, ಅಂದರೆ ಇದು ಮ್ಯಾಜಿಕ್ ಎಕ್ಸ್ಪಾಂಡ್ ಬಂದ್ಬಿಟ್ಟು canva ಪ್ರೋ ಯೂಸ್ ಪ್ರೋ ಯೂಸರ್ಗಳು ಇದನ್ನು ಯೂಸ್ ಮಾಡ್ಕೋಬೋದು, ಫ್ರೀ ವರ್ಷನಲ್ಲಿ ಇದು ಸಿಗಲ್ಲ. ಓಕೆ, ಸೊ ಅಗೇನ್ ಇಲ್ಲಿ ನಾನು ಏನು ಮಾಡ್ತೀನಿ, ಹೋಲ್ ಪೇಜ್ನ ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಹೋಲ್ ಪೇಜ್ ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ಇವಾಗ ಮ್ಯಾಜಿಕ್ ಎಕ್ಸ್ಪಾಂಡ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಇದು ನೋಡ್ಬೋದು ಇಲ್ಲಿ ಕೆಳಗಡೆ ಇದು ಸ್ಲೋ ಆಗಿ ಟೈಮ್ ತಗೊಂಡು ಇಮೇಜ್ನ ಅನಲೈಸ್ ಮಾಡಿಕೊಂಡು ಎಕ್ಸ್ಪಾಂಡ್ ಮಾಡಿ ಕೊಡುತ್ತೆ. ಸೊ ನೋಡೋಣ ಯಾವ ರಿಸಲ್ಟ್ ಸಿಗುತ್ತೆ ಅಂತ ಈ ಒಂದು ಫೋಟೋಗೆ. ಓಕೆ, ನೋಡ್ಬೋದು ಇಲ್ಲಿ ಇವಾಗ ನಮಗೆ ರಿಸಲ್ಟ್ ಸಿಕ್ಕಿದೆ. ಸೊ ಈ ಏರಿಯಾಸಲ್ಲೆಲ್ಲ ಫಿಲ್ ಆಗಿ ಬಂದಿದೆ. ಓಕೆ, ಸೊ ಇಲ್ಲಿ ಓಕೆ ತುಂಬ ಚೆನ್ನಾಗಿ ಕಂಟಿನ್ಯೂಟಿನ ಕ್ರಿಯೇಟ್ ಮಾಡಿ ಕೊಟ್ಟಿದೆ. ಇಲ್ಲಿ ನೋಡಿ, ಈ ಸೈಡ್ನ ನೋಡಿ, ಈ ಒಂದು ಏನು ವಾಕಿಂಗ್ ಇದ್ದಿದೆ ಇಲ್ಲಿ ಇದು ಕಂಟಿನ್ಯೂಟಿ ಕ್ರಿಯೇಟ್ ಮಾಡಿ ಕೊಟ್ಟಿದೆ. ಓಕೆ, ಇದು ಏನು ಫೆನ್ಸ್ ಏನಿದೆ ಇದು ಕಂಟಿನ್ಯೂ ಆಗಿದೆ. ಅದೇ ರೀತಿ ಇದು ಇಲ್ಲಿ ಈ ಬ್ರಿಕ್ಸ್ ಇದು ಕಂಟಿನ್ಯೂ ಆಗಿದೆ. ಇಲ್ಲೊಂದು ಎಕ್ಸ್ಟ್ರಾ ಒಂದು ವೆಹಿಕಲ್ನ ಅದು ಇನ್ಸರ್ಟ್ ಮಾಡಿ ಕೊಟ್ಟಿದೆ. ಸೊ ತುಂಬ ಡೀಸೆಂಟಾಗಿ ಇಮೇಜ್ನ ಏನಿದೆ ಎಕ್ಸ್ಪಾಂಡ್ ಮಾಡಿ ಕೊಟ್ಟಿದೆ. ಹಾಗೇನು ಇಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಇದೆ, ಇದನ್ನ ನೋಡೋಣ. ಸೆಕೆಂಡ್ ಆಪ್ಷನ್ ನೋಡೋಣ. ಸೆಕೆಂಡ್ ಆಪ್ಷನ್ ಓಕೆ, ಬಟ್ ಇಲ್ಲೇನೋ ಸ್ವಲ್ಪ ಅಷ್ಟು ಕರೆಕ್ಟಾಗಿ ಬರಲಿಲ್ಲ, ಇಲ್ಲಿ ಅಷ್ಟು ಕರೆಕ್ಟಾಗಿ ಬರಲಿಲ್ಲ. Third option same issue. So ಈ ಏರಿಯಾದಲ್ಲಿ ಸಮ್ ಪ್ರಾಬ್ಲಮ್ಸ್ ಇದೆ. ಫೋರ್ತ್ ಇದರಲ್ಲಿ ಓಕೆ, ಇದು ರೋಡ್ ಅಷ್ಟು ನೀಟಾಗಿ ಬರಲಿಲ್ಲ. ಸೊ ಮೇ ಬಿ ಇದರಲ್ಲಿ ಇದು ಫಸ್ಟ್ ರಿಸಲ್ಟ್ನ ನಾವು ಕನ್ಸಿಡರ್ ಮಾಡ್ಬೋದು. ಸೊ ಇದು ಸಮ್ what A vehicle ಥರನೇ ಕಾಣಿಸ್ತಾ ಇದೆ, ಒಂದು ಪಾರ್ಟ್ ಆಫ್ the vehicle ಥರ ಕಾಣಿಸ್ತಾ ಇದೆ. ಇಲ್ಲದಿದ್ರೆ ಇದು ಫೋರ್ತ್ ಆಪ್ಷನ್ನ ಕನ್ಸಿಡರ್ ಮಾಡ್ಬೋದು ಕಂಪೇರ್ ಟು ಸೆಕೆಂಡ್ ಮತ್ತು ಥರ್ಡ್. ಫೋರ್ತ್ ಆಪ್ಷನ್ ಓಕೆ, ಇದು ರೋಡ್ ಸ್ವಲ್ಪ ನಾವು ಇದು ರೋಡ್ ಸ್ವಲ್ಪ ಅಷ್ಟು ನೀಟಾಗಿಲ್ಲ, but still first or fourth option ನಾವು ಕನ್ಸಿಡರ್ ಮಾಡ್ಬೋದು. ಹಾಗೇನು ಬೇಕಿದ್ರೆ ಇಲ್ಲಿ ನಾವು ಜನ್ರೇಟ್ ನ್ಯೂ ರಿಸಲ್ಟ್ ಮೇಲೆ ಕ್ಲಿಕ್ ಮಾಡ್ಬೋದು. ನ್ಯೂ ರಿಸಲ್ಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪುನಃ ಮ್ಯಾಜಿಕ್ ಎಕ್ಸ್ಪಾಂಡ್ ಮೇಲೆ ಕೊಟ್ಟು ಅದು ಪುನಃ ನಮಗೆ ಬೇರೆ ಹೊಸ ರಿಸಲ್ಟನ್ನು ಕೊಡುತ್ತೆ. ಓಕೆ, ಸೊ ನೋಡ್ಬೋದು ಇದರಲ್ಲಿ ನಮಗೆ ಏನು ಮಾಡಿದೆ, ಅದು ಆಬ್ಜೆಕ್ಟ್ನ ಮೇನ್ ಆಬ್ಜೆಕ್ಟ್ನ ಫುಲ್ ಕಾರ್ನರ್ಗೆ ಮೂವ್ ಮಾಡಿದೆ. ಸೊ ಇದು ರೈಟ್ ಸೈಡ್ಗೆ ಫಿಲ್ ಮಾಡಿ ಕೊಟ್ಟಿದೆ. ಸೊ ಇದು ಆಪ್ಷನ್ಸ್ ಓಕೆ, ಫಸ್ಟ್ ಆಪ್ಷನ್, ಇದು ಸೆಕೆಂಡ್ ಆಪ್ಷನ್. ಸೊ ಫಸ್ಟ್ ಆಪ್ಷನಲ್ಲಿ ಇಲ್ಲಿ ಅಷ್ಟು ನೀಟಾಗಿ ಬರಲಿಲ್ಲ. ಓಕೆ, ಇದು ಸೆಕೆಂಡ್ ಆಪ್ಷನ್. ಸೊ ಇಲ್ಲಿ ಓಕೆ, ಸೊ ಈ ಪಾರ್ಟ್ ಚೆನ್ನಾಗಿ ಬಂದಿದೆ. ಇಲ್ಲಿ ರೋಡ್ಸ್ ಓಕೆ, ಇಲ್ಲಿ ಸ್ವಲ್ಪ ರೋಡ್ ಬ್ಲರ್ ಆಗಿದೆ ಈ ಏರಿಯಾದಲ್ಲಿ, ಬಟ್ ಸ್ಟಿಲ್ ಓಕೆ. ಇದು ಥರ್ಡ್ ರಿಸಲ್ಟ್. ಓ, ಥರ್ಡ್ ರಿಸಲ್ಟ್ ಚೆನ್ನಾಗಿದೆ ಆ್ಯಕ್ಚುಲಿ, ಯಾಕಂದರೆ ಇಲ್ಲಿ ನೋಡ್ಬೋದು ಇವನ್ ಒಂದು ಪರ್ಸನನ್ನು ಸಹ ಇನ್ಸರ್ಟ್ ಮಾಡಿ ಕೊಟ್ಟಿದೆ. ಇವನ್ ಇದು ರೋಡ್ ಪಾರ್ಟ್ಸು ಓಕೆ. ಇದು ಥರ್ಡ್ ರಿಸಲ್ಟ್ ಓಕೆ. ಇದು ನಿಮಗೆ ಬೇಕಂತಿದ್ರೆ ಇಲ್ಲಿ ಡನ್ ಅಂತ ಕೊಡಿ, ಈ ಇಮೇಜ್ನ ಫೈನಲೈಸ್ ಮಾಡ್ಕೋಬೋದು. ಸೊ ಅದೇ ರೀತಿ ಇಲ್ಲಿ ಇಲ್ಲಿ ಇವಾಗ ನಾನೊಂದು ಪರ್ಸನ್ ಇಮೇಜ್ನ ತಗೊಳ್ತೇನೆ. ಸೊ ಪರ್ಸನ್ ಇಮೇಜ್ ತಗೊಂಡಾಗ ಯಾವ ರೀತಿ ಎಕ್ಸ್ಪಾಂಡ್ ಮಾಡಿ ಕೊಡುತ್ತೆ ಅಂತ ನೋಡೋಣ. ಇಲ್ಲಿ ಪ್ಲೇಸ್ ಮಾಡ್ತೇನೆ. ಸೊ ಇಲ್ಲಿ ಇವಾಗ ನಂದು ಇಮೇಜ್ ಇದೆ. ಇಲ್ಲಿ ನಂದು ಆ್ಯಕ್ಚುಲಿ ಇಲ್ಲಿ ಏನೋ ಕೈ ಒಂದು ಸೈಡ್ ರೈಟ್ ಸೈಡ್ ಕೈ ಕಟ್ಟಾಗಿದೆ. ಸೊ ಅದನ್ನು ಅದು ಯಾವ ರೀತಿ ಫಿಲ್ ಮಾಡಿ ಕೊಡುತ್ತೆ ಅಂತ ನೋಡೋಣ. ಸೊ ಅದಕ್ಕೆ ಇಲ್ಲಿ ನಾನು ಇದನ್ನು ಸೆಲೆಕ್ಷನ್ ಮಾಡಿಕೊಂಡು ಎಡಿಟ್ ಫೋಟೋ ಆಪ್ಷನ್ಗೆ ಹೋಗ್ತೇನೆ. ಅಗೇನ್ ಮ್ಯಾಜಿಕ್ ಎಕ್ಸ್ಪಾಂಡ್. ಸೊ ಇಲ್ಲಿ ನಾನು ಏನು ಮಾಡ್ತೇನೆ, ನೈನ್ is to one ತಗೊಳ್ತೇನೆ. Okay, nine is to one. So ಇಲ್ಲಿ ಕೆಳಗಡೆದ್ದು ಪೋರ್ಷನ್ ಯಾವ ರೀತಿ ಫಿಲ್ ಮಾಡುತ್ತೆ ಅಂತ ನೋಡೋಣ. ಇಲ್ಲಿ ಇವಾಗ ನಾನು ಮ್ಯಾಜಿಕ್ ಎಕ್ಸ್ಪಾಂಡ್ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೇನೆ. ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಸೊ ಇಲ್ಲಿ ನೋಡ್ಬೋದು ಸೇಮ್ ಟೀ ಶರ್ಟ್ ಕಂಟಿನ್ಯೂಟಿ ಇಲ್ಲಿ ಬಂದಿದೆ.
ಓಕೆ, ಆಮೇಲೆ ಇವನ್ ಕೈಯನ್ನು ಆ್ಯಡ್ ಮಾಡಿ ಕೊಟ್ಟಿದೆ. ಓಕೆ, ಸೊ ಡೀಸೆಂಟ್ ಕಲರ್ ಟ್ರೌಸರನ್ನು ಇನ್ಸರ್ಟ್ ಮಾಡಿದೆ. ಓಕೆ, ಇಲ್ಲಿ ಬೇರೆ ಬೇರೆ ಆಪ್ಷನ್ ನೋಡೋಣ. ಇದು ಫಸ್ಟ್ ಆಪ್ಷನ್ನೇ ತುಂಬ ಚೆನ್ನಾಗಿದೆ. ಓಕೆ, ಸೊ ಅಗೇನ್ ಇದನ್ನು ನೋಡ್ಬೋದು. ಇದು ಏನಪ್ಪ, ಕಾಲು ಕಾಲು ಎಲ್ಲೋ ಇದೆ, ಇದಷ್ಟು ಸರಿ ಬರಲಿಲ್ಲ. ಥರ್ಡ್ ಆಪ್ಷನ್ನು ಅಷ್ಟು ಚೆನ್ನಾಗಿ ಬರಲಿಲ್ಲ, ಏನೋ ಸ್ವಲ್ಪ ವಿಚಿತ್ರವಾಗಿದೆ, ಈ ಏನೇನೋ ಎಲಿಮೆಂಟ್ಸ್ ಇನ್ಸರ್ಟ್ ಆಗಿದೆ. Fourth option fourth option okay. So ಇಲ್ಲಿ ಏನು ಅಂತ ಗೊತ್ತಾಗ್ತಿಲ್ಲ, ಇದು okay. So actually first result ತುಂಬ ಚೆನ್ನಾಗಿ ಬಂದಿದೆ. ಓಕೆ, ಇದನ್ನು ಕನ್ಸಿಡರ್ ಮಾಡ್ಬೋದು. ಓಕೆ, ಇದು ನಿಮ್ಗೆ ಓಕೆ ಅಂತ ಆದರೆ ಇಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದಿವಾಗ ನಂದು ಇಮೇಜ್ ಇದೆ. ಸೊ ನಾನು ಬೆಟರ್ ನಂದು ಒರಿಜಿನಲ್ ಇಮೇಜ್ ತೊಗೊಂಬರ್ತೇನೆ. ಸೊ ಇಲ್ಲಿ ಪ್ಲೇಸ್ ಮಾಡ್ತೇನೆ. ಇದು ನೋಡ್ಬೋದು. ಸೊ ಬಿಫೋರ್ ಲೆಫ್ಟಿಗೆ ಇಡೋಣ. ಓಕೆ, ನೋಡ್ಬೋದು, ಇದು ಬಿಫೋರ್, ಇದು ಆಫ್ಟರ್. ಸೊ ಇದು ನಂದು ಆ್ಯಕ್ಚುಲ್ ಇಮೇಜ್. ಇದನ್ನು ಮ್ಯಾಜಿಕ್ ಎಕ್ಸ್ಪಾಂಡಿಂದ ಎಕ್ಸ್ಪಾಂಡ್ ಮಾಡಿಬಿಟ್ಟು ಸೊ ಈ ಲೋವರ್ ಪೋರ್ಷನ್ನು ಅನ್ನು ಇನ್ಸರ್ಟ್ ಮಾಡಿರೋದು. ತುಂಬ ಓಕೆ. ಸೊ ಕ್ಲೀ ತುಂಬ ಪರ್ಫೆಕ್ಟ್ ಅಂತ ಹೇಳಲ್ಲ, ಬಟ್ ಸ್ಟಿಲ್ ಡಿಸೆಂಟಾಗಿ ಆಬ್ಜೆಕ್ಟ್ನ ಅನಲೈಸ್ ಮಾಡಿಕೊಂಡು ಎಕ್ಸ್ಟ್ರಾ ಎಲಿಮೆಂಟ್ಸ್ನ ಆ್ಯಡ್ ಮಾಡಿ ಕೊಟ್ಟಿದೆ. ಸೊ ಮೇ ಬಿ ತುಂಬ ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ, ಇಲ್ಲಿ ಇವನ್ ಟೀ ಶರ್ಟ್ ಟೆಕ್ಸ್ಚರಲ್ಲಿ ಡಿಫ್ರೆನ್ಸ್ ಇದೆ ಮೆಟೀರಿಯಲ್ ಇದರಲ್ಲಿ, ಬಟ್ ಸ್ಟಿಲ್ ಓಕೆ ಎಕ್ಸ್ಪಾಂಡ್ ಮಾಡಿ ಕೊಟ್ಟಿದೆ. ಸೊ ಈ ರೀತಿ ನಮಗೆ ಕೆಲವೊಮ್ಮೆ ನಮಗೆ ಬೇಕಾದ ಆಸ್ಪೆಕ್ಟ್ ರೇಷಿಯೋಲ್ಲಿ ಇಮೇಜ್ ಸಿಗದಿದ್ದರೆ ನಾವೇನು ಮಾಡ್ಬೋದು, ಆ ಇಮೇಜ್ನ ನಾವು ಬೇಕಾದ ಆಸ್ಪೆಕ್ಟ್ ರೇಷಿಯೋಗೆ ಎಕ್ಸ್ಪಾಂಡ್ ಮಾಡ್ಕೋಬೋದು. ಸೊ canvaದಲ್ಲಿ ಇನ್ನೊಂದು ಮ್ಯಾಜಿಕ್ ಸ್ವಿಚ್ ಅಂತ ಫೀಚರ್ ಇದೆ. ಅಗೇನ್ ಇದು ಎ ಐ ಟೂಲ್ ಆಗಿದೆ. ಸೊ ಮ್ಯಾಜಿಕ್ ಸ್ವಿಚ್ನ ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಸೊ ಕೆಲವೊಮ್ಮೆ ನಾವು ಏನು ಮಾಡ್ತೇವೆ, ಒಂದು ಪರ್ಟಿಕ್ಯುಲರ್ ಸೈಜಲ್ಲಿ ಡಿಸೈನ್ನ ಸ್ಟಾರ್ಟ್ ಮಾಡ್ತೇವೆ, ಪರ್ಟಿಕ್ಯುಲರ್ ಆಸ್ಪೆಕ್ಟ್ ರೇಷಿಯೋ ಅಲ್ಲಿ ಡಿಸೈನ್ ಮಾಡಲಿಕ್ಕೆ ಶುರು ಮಾಡ್ತೇವೆ. But may be design complete ಆದಮೇಲೆ ನಿಮಗೆ ಬೇರೆ ಆಸ್ಪೆಕ್ಟ್ ರೇಷಿಯೋ ಅಲ್ಲಿ ಬೇಕು, ಅಂದರೆ ಬೇರೆ ಸೈಜಲ್ಲಿ ಬೇಕಂತಿದ್ರೆ ಈ ಮ್ಯಾಜಿಕ್ ಸ್ವಿಚ್ ಟೂಲ್ ನಮಗೆ ಬೇಕಾದ ಸೈಜಿಗೆ ಅದನ್ನು ಫೈನಲ್ ಡಿಸೈನ್ ಆದಮೇಲೆನೂ ನಾವು ಅದನ್ನು ಚೇಂಜ್ ಮಾಡ್ಕೋಬೋದು. ಸೊ ಅದು ಯಾವ ರೀತಿ ಅಂತ ನಾನು ತೋರಿಸ್ತೇನೆ. ಸೊ ಅದಕ್ಕೆ ಇಲ್ಲಿ ಇವಾಗ ಫಸ್ಟಿಗೆ ನಾನೊಂದು ರ್ಯಾಂಡಮ್ ಸೈಜಿಂದ ಡಿಸೈನ್ನ ಸ್ಟಾರ್ಟ್ ಮಾಡ್ತೇನೆ. ಸೊ ಅದಕ್ಕೆ ಇಲ್ಲಿ ಕಸ್ಟಮ್ ಸೈಜ್ ಆಪ್ಷನ್ಗೆ ಹೋಗ್ತಾನೆ. ಕಸ್ಟಮ್ ಸೈಜ್ ಆಪ್ಷನಲ್ಲಿ ಇಲ್ಲಿ ಇವಾಗ ನಾನು ಈ ಲ್ಯಾಂಡ್ಸ್ಕೇಪ್ ಯೂಟ್ಯೂಬ್ ತಮ್ನೇಲ್ ಸೈಜ್ ಇದೆ, ಇದನ್ನು ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಇಲ್ಲಿ ಯಾವುದಾದ್ರೂ ಟೆಂಪ್ಲೇಟ್ನ ಯೂಸ್ ಮಾಡೋಣ. ಸೊ ಇದು ಈ ಸೈಜ್ಗೆ ಸಜೆಸ್ಟ್ ಮಾಡುವಂಥ ಕೆಲವು ಟೆಂಪ್ಲೇಟ್ಸ್ನ ತೋರಿಸುತ್ತೆ, ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಸೊ ಎಕ್ಸಾಂಪಲ್ಗೆ ಮೇ ಬಿ ಇದನ್ನು ಸೆಲೆಕ್ಷನ್ ಮಾಡ್ಕೊಳ್ತೇನೆ.
ಓಕೆ, ಸೊ ಇದಿವಾಗ ನಮ್ಮದು ಡಿಸೈನ್ ರೆಡಿ ಇದೆ. ಯೂಟ್ಯೂಬ್ ತಮ್ನೇಲ್ ಸೈಜಲ್ಲಿ twelve eighty into seven twenty ಸೈಜಲ್ಲಿ ಇವಾಗ ಡಿಸೈನ್ ರೆಡಿ ಇದೆ. ಓಕೆ, ಸೊ ಸಪೋಸ್ ಇವಾಗ ನನಗೆ ಇದರದ್ದು ಸೈಜ್ನ ಚೇಂಜ್ ಮಾಡಬೇಕು, ಆವಾಗ ನಾನು ಮ್ಯಾಜಿಕ್ ಸ್ವಿಚ್ಚನ್ನು ಯೂಸ್ ಮಾಡ್ಕೊಳ್ಳುವಂಥದ್ದು. ಮೇ ಬಿ ನಮಗೆ ನನಗೆ ಇದೇ ಇದೇ ಡಿಸೈನನ್ನು ಇನ್ಸ್ಟಾಗ್ರಾಮ್ ಪೋಸ್ಟ್ ಆಗಿ ಯೂಸ್ ಮಾಡಬೇಕಂತಿದ್ರೆ ನನಗೆ ಅದು ಸ್ಕ್ವೇರಲ್ಲಿ ಬೇಕಾಗುತ್ತೆ. ಆವಾಗ ನಾನು ಇಲ್ಲಿ ಮ್ಯಾಜಿಕ್ ಸ್ವಿಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಇಲ್ಲಿ ಇವಾಗ ನಾನು ಯಾವ ಸೈಜಲ್ಲಿ ಬೇಕೋ ಅದನ್ನು ಚೇಂಜ್ ಮಾಡ್ಕೋಬೋದು. ಸೊ ಇನ್ಸ್ಟಾಗ್ರಾಮ್ ಪೋಸ್ಟ್ ಬಂದ್ಬಿಟ್ಟು ಯೂಶ್ವಲಿ ನಾರ್ಮಲ್ ಸ್ಕ್ವೇರಲ್ಲಿ ಇರುತ್ತೆ. ಸೊ ಅದಕ್ಕೆ ಇಲ್ಲಿ ನಾನು ಇಲ್ಲಿ ಸ್ಕ್ವೇರ್ ಪಿಕ್ಸೆಲ್ ಸೈಜ್ ಇದೆ twenty forty eight twenty forty eight. ಇಲ್ದಿದ್ರೆ ಇಲ್ಲಿ ಯಾವ ಸೈಜಲ್ಲಿ ಬೇಕೋ ಅದನ್ನ ಇಲ್ಲಿ ಸೆಲೆಕ್ಷನ್ ಮಾಡ್ಕೋಬೋದು. ಇಲ್ಲಿ ಇವಾಗ ಸೋಷಿಯಲ್ ಮೀಡಿಯಾ ಅಂತ ಇದೆ, ಇಲ್ಲಿ ಎಕ್ಸ್ಪಾಂಡ್ ಮಾಡಿದ್ರೆ ಇಲ್ಲಿ ಬೇರೆ ಬೇರೆ ಸೈಜಸ್ಗಳಿದೆ. ಐ ಇಲ್ಲಿ ನೋಡ್ಬೋದು ಇನ್ಸ್ಟಾಗ್ರಾಮ್ ಪೋಸ್ಟ್ ಆ್ಯಡ್ ಸೈಜ್ ಇದೆ ten eighty ten eighty. So ಇದನ್ನು ನಾನು ಇಲ್ಲಿ ಸೆಲೆಕ್ಷನ್ ಮಾಡಿಕೊಂಡು ಇವಾಗ ಇಲ್ಲಿ ಕಂಟಿನ್ಯೂ ಅಂತ ಕೊಡ್ತೇನೆ. ಸೊ ಕಂಟಿನ್ಯೂ ಅಂತ ಕೊಟ್ಟಾಗ ಅದು ಈ ಕಂಪ್ಲೀಟ್ ಡಿಸೈನ್ನ ಆ ಸೈಜ್ಗೆ ಸೆಟ್ ಮಾಡಿ ಕೊಡುತ್ತೆ. ಸೊ ಮೇನ್ ಕಂಟೆಂಟ್ ಎಲಿಮೆಂಟ್ನ ಅದು ಅನಲೈಸ್ ಮಾಡಿಕೊಂಡು ಸೊ ಮೇನ್ ಕಂಟೆಂಟ್ ಎಲಿಮೆಂಟ್ ಅದನ್ನು ಸ್ಕ್ವೇರ್ನ ಒಳಗಡೆ ಪ್ಲೇಸ್ ಮಾಡಿ ಕೊಡುತ್ತೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಪ್ರಿವ್ಯೂ ನೀವು ನೋಡ್ಬೋದು. ಸೊ ಇಲ್ಲಿ ಪ್ರಿವ್ಯೂ ಬರ್ತಾ ಇದೆ. ಓಕೆ, ಸೊ ಇದು ಆ್ಯಕ್ಚುಲ್ ನಮ್ಮದು ಇಮೇಜ್ ಏನಿದೆ ಲ್ಯಾಂಡ್ಸ್ಕೇಪ್ ಸೈಜಲ್ಲಿದೆ. ಸೊ ಲ್ಯಾಂಡ್ಸ್ಕೇಪ್ ಸೈಜಲ್ಲಿ ಏನಾಗುತ್ತೆ, ಇಲ್ಲಿ ನಮ್ಮದು ಮೇಜರ್ ಇದು ಸಿಮೆಟ್ರಿಕ್ ಡಿಸೈನ್ ಆಗಿದೆ. ಸೊ ಲೆಫ್ಟ್ ಸೈಡಲ್ಲಿ ನಮ್ಮದು ಮೇನ್ ಏನು ಇಮೇಜ್ ಇದೆ. ಸೊ ರೈಟ್ ಸೈಡಲ್ಲಿ ಇಂಪಾರ್ಟೆಂಟ್ ಕಂಟೆಂಟ್ಸ್ ಇದೆ, ಟೆಕ್ಸ್ಟ್ ಕಂಟೆಂಟ್ಸ್ ಇದೆ. ಸೊ ಇದನ್ನು ನಾವು ಇವಾಗ ಸ್ಕ್ವೇರ್ ಮಾಡಿದಾಗ ಅದು ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಅಂದರೆ ಮೇನ್ ಇಮೇಜ್ ಎಲಿಮೆಂಟು ಮತ್ತು ಟೆಕ್ಸ್ಟ್ ಕಂಟೆಂಟ್ ಅದು ಆ ಸ್ಕ್ವೇರ್ ಒಳಗಡೆ ಬರಬೇಕು. ಆ ರೀತಿ ಮಾಡಿದಾಗ ಕೆಲವೊಮ್ಮೆ ಏನಾಗುತ್ತೆ, ಬ್ಯಾಗ್ ಶೇಪ್ಸ್ಗಳು ಕೆಲವು ಡಿಸೈನ್ಸ್ಗಳನ್ನ ಅದು ಮಾಡಿಫೈ ಮಾಡಬೇಕು. ಸೊ ಮ್ಯಾಜಿಕ್ ಸ್ವಿಚ್ ಏನು ಮಾಡುತ್ತೆ, ಸೊ ಮೇನ್ ಎಲಿಮೆಂಟ್ಸ್ಗಳನ್ನ ಆ ಫ್ರೇಮ್ ಒಳಗಡೆ ಹಾಕ್ಬಿಟ್ಟು ಡಿಸೈನ್ನ ಹೊಸ ಫ್ರೇಮ್ಗೆ ಹೇಗೆ ಬೇಕು ಹಾಗೆ ಅದನ್ನು ಮಾಡಿಫೈ ಮಾಡಿ ಕೊಡುತ್ತೆ. ಸೊ ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಇದರದ್ದು ಈ ಶೇಪ್ಸ್ಗಳೆಲ್ಲ, ಓಕೆ, ಶೇಪ್ಸ್ಗಳನ್ನೆಲ್ಲ ಅಬ್ಸರ್ವ್ ಮಾಡಿ. ಯೂಟ್ಯೂಬ್ ತಮ್ನೇಲಲ್ಲಿ ಈ ರೀತಿ ಎಲ್ಲ ಇದೆ. ಸೊ ಅದನ್ನು ಸ್ಕ್ವೇರ್ಗೆ ಚೇಂಜ್ ಮಾಡಿದಾಗ ಅದು ಸ್ವಲ್ಪ ಮಾಡಿಫೈ ಮಾಡುತ್ತೆ. ಸೊ ಇಲ್ಲೆಲ್ಲ ಸ್ವಲ್ಪ ಈ ರೀತಿ ಮಾಡಿಫೈ ಮಾಡಿ ಕೊಟ್ಟಿದೆ. ಸೊ ಇಲ್ಲಿ ಮೇಲೆ ಸ್ವಲ್ಪ ಬ್ಲ್ಯಾಂಕ್ ಏರಿಯಾಸ್ ಇದೆ, ಮೇ ಬಿ ಅಲ್ಲಿ ನಾನು ಬೇರೆ ಏನಾದರೂ ಕಂಟೆಂಟ್ಸ್ನ ಪ್ಲೇಸ್ಮೆಂಟ್ ಮಾಡ್ಕೋಬೋದು. ಸಪೋಸ್ ಇದನ್ನು ನೀವು ಯೂಸ್ ಮಾಡ್ತೀರಂತಾದರೆ ರೀಸೈಸ್ this design ಅಂದರೆ ಇದು ಆ್ಯಕ್ಚುಲ್ ಡಿಸೈನ್ನ ಅದು ರೀಸೈಸ್ ಮಾಡಿ ಕೊಡುತ್ತೆ. ಇಲ್ದಿದ್ರೆ ಕಾಪಿ ಆ್ಯಂಡ್ ರೀಸೈಸ್ ಅಂತ ಕೊಟ್ಟರೆ ಹೊಸದೊಂದು ಕಾಪಿನ ಕ್ರಿಯೇಟ್ ಮಾಡಿ ಕೊಡುತ್ತೆ. ಓಕೆ, ಸೊ ಇಲ್ಲಿ ಇವಾಗ ನಾನು ಓಪನ್ ಇನ್ಸ್ಟಾಗ್ರಾಮ್ ಪೋಸ್ಟ್ ಅಂತ ಕೊಟ್ಟಾಗ ಇದು ನಮ್ಮದು actual YouTube thumbnail size. So open Instagram post ಅಂತ ಕೊಟ್ಟಾಗ ಇಲ್ಲಿ ಸಪ್ರೇಟ್ ಬ್ರೌಸರಲ್ಲಿ ಹೊಸ ಡಿಸೈನ್ನ ಇಲ್ಲಿ ಓಪನ್ ಮಾಡಿ ಕೊಡುತ್ತೆ. ಸೊ ಇದು ನೋಡ್ಬೋದು ಇನ್ಸ್ಟಾಗ್ರಾಮ್ ಪೋಸ್ಟ್.
ಇದು ಯೂಟ್ಯೂಬ್. ಸೊ ಇಲ್ಲಿ ಇವಾಗ ಏನು ಅಡ್ವಾಂಟೇಜ್ ಅಂದರೆ, ಸೊ ಕೆಲವೊಮ್ಮೆ ನಾವು ಒಂದು ಪರ್ಟಿಕ್ಯುಲರ್ ಬಿಸ್ನೆಸ್ ಬ್ರ್ಯಾಂಡಿಂಗ್ ಮಾಡುವಾಗ ಕೆಲವೊಮ್ಮೆ ಏನು ಮಾಡಬೇಕಾಗತ್ತೆ, ಸೊ ಸೇಮ್ ಡಿಸೈನ್ ಥೀಮ್ನ ಕಂಟಿನ್ಯೂ ಮಾಡಬೇಕಾಗತ್ತೆ. ಮೇ ಬಿ ನೀವು ವಿಸಿಟಿಂಗ್ ಕಾರ್ಡ್ ಮಾಡ್ತಾ ಇರ್ಬೋದು, ಸೋಷಿಯಲ್ ಮೀಡಿಯಾ ಪೋಸ್ಟ್ ಡಿಸೈನ್ ಮಾಡ್ತಾ ಇರ್ಬೋದು, ಲೆಟ್ರೆಡ್ ಇರ್ಬೋದು, ಎನ್ವಲಪ್ ಇರ್ಬೋದು, ಸೇಮ್ ಡಿಸೈನ್ ಥೀಮ್ಸ್ನ ಮೇಂಟೈನ್ ಮಾಡಬೇಕಾಗತ್ತೆ. ಕಲರ್ ಇರ್ಬೋದು, ಶೇಪ್ಸ್ ಇರ್ಬೋದು, ಇಮೇಜಸ್, ಟೆಕ್ಸ್ಟ್, ಫಾಂಟ್ ಸ್ಟೈಲ್ಸ್ ಎಲ್ಲ. ಅವಾಗ ನಾವು ಏನು ಮಾಡ್ಬೋದು, ಪುನಃ ನಾವು ರೀಕ್ರಿಯೇಟ್ ಮಾಡೋ ಬದಲು, ಪ್ರತಿಯೊಂದು ಡಿಸೈನ್ನ ಪುನಃ ರೀಕ್ರಿಯೇಟ್ ಮಾಡೋ ಬದಲು ನಾವು ಈ ಮ್ಯಾಜಿಕ್ ಸ್ವಿಚ್ ಆಪ್ಷನ್ ಯೂಸ್ ಮಾಡಿಕೊಂಡು ಬರೀ ಫ್ರೇಮ್ ಸೈಜ್ನ ಚೇಂಜ್ ಮಾಡುವಾಗ ಅದು ಕಂಪ್ಲೀಟಾಗಿ ನಮಗೆ ಹೊಸ ಫ್ರೇಮ್ ಸೈಜಲ್ಲಿ ಸೇಮ್ ಡಿಸೈನ್ ಥೀಮ್ನ ಮೇಂಟೈನ್ ಮಾಡ್ಕೊಂಡು ಕ್ರಿಯೇಟ್ ಮಾಡಿ ಕೊಡುತ್ತೆ. ಸೊ ಯಾವ ರೀತಿ ಇಲ್ಲಿ ಇವಾಗ ಯೂಟ್ಯೂಬ್ ಥಂಬ್ನೇಲ್ ಏನಿದೆ, ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ ಈ ರೀತಿ ಆಗುತ್ತೆ. ಸೊ ಮೇ ಬಿ ನಾನು ಇಲ್ಲಿಂದ ನಾನು ಬೇಕಾದ ಚೇಂಜಸ್ ನೆಕ್ಸ್ಟ್ ಮಾಡ್ಕೋಬೋದು, ಬಟ್ ನನ್ನ ವರ್ಕನ್ನು ಆದಷ್ಟು ಅದು ರೆಡ್ಯೂಸ್ ಮಾಡಿ ಕೊಟ್ಟಿದೆ. ಓಕೆ, ಸೊ ಇದು ಮ್ಯಾಜಿಕ್ ಸ್ವಿಚ್. ಸೊ ಮ್ಯಾಜಿಕ್ ಸ್ವಿಚ್ಚಲ್ಲಿ ಇನ್ನೂ ಬೇರೆ ಆಪ್ಷನ್ಸ್ಗಳಿದೆ. ಸಪೋಸ್ ಇಲ್ಲಿ ಇವಾಗ ಏನು ಟೆಕ್ಸ್ಟ್ ಇದೆ, ಈ ಟೆಕ್ಸ್ಟ್ ಇವಾಗ ಇಂಗ್ಲೀಷಲ್ಲಿದೆ, ಇದನ್ನು ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟ್ ಮಾಡು ಕೊಡುತ್ತೆ. ಸೊ ಇಲ್ಲಿ ಟ್ರಾನ್ಸ್ಲೇಟ್ ಅಂತ ಆಪ್ಷನ್ ಇದೆ, ಇಲ್ಲಿ ನೋಡ್ಬೋದು. ಅಗೇನ್ ಇದು ಈ ರೀತಿ ಸ್ಟಾರ್ ಏನಿದೆ, ಇದು ಎ ಐ ಫೀಚರ್. ಸೊ ಯಾವ ಯಾವ ಐಕಾನಲ್ಲಿ ಸ್ಟಾರ್ ಇದೆ ಅದೆಲ್ಲ ಎ ಐ ಫೀಚರ್ಸ್. ಇದು ಸಹ ಹೊಸದಾಗಿ ಆ್ಯಡ್ ಆಗಿರುವಂಥದ್ದು. ಸೊ ಇಲ್ಲಿ ಟ್ರಾನ್ಸ್ಲೇಟ್ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಸೊ ಯಾವ ಲ್ಯಾಂಗ್ವೇಜ್ಗೆ ಈ ಟೆಕ್ಸ್ಟ್ ಏನಿದೆ ಟ್ರಾನ್ಸ್ಲೇಟ್ ಆಗಬೇಕು ಅಂತ. ಸೊ ಇಲ್ಲಿ ಕೆಲವು ಟೆಕ್ಸ್ಟ್ಗಳಿದೆ. ಸೊ ನಾನು ಆ್ಯಕ್ಚುಲಿ kannada ನೋಡಿದೆ, ಬಟ್ kannada ಇಲ್ಲ. ಓ ಓಕೆ, kannada ಆ್ಯಡ್ ಆಗಿದೆ. ಸೊ ಇಲ್ಲಿ ಇವಾಗ ನಾನು ಏನು ಮಾಡ್ತೀನಿ, ಇಲ್ಲಿ kannada ಮೇಲೆ ಸೆಲೆಕ್ಷನ್ ಮಾಡ್ತೀನಿ. ಓಕೆ, ಸೊ ಅಪ್ಲೈ ಟು ಪೇಜಿಂದು. ಸೊ ಈ ಪೇಜ್ಗೆ ಟೆಕ್ಸ್ಟ್ ಕಂಟೆಂಟನ್ನು ಅದು ಕನ್ವರ್ಟ್ ಮಾಡಿ ಕೊಡುತ್ತೆ. ಸೊ ಇಲ್ಲಿ ಇವಾಗ ನಾನು ಟ್ರಾನ್ಸ್ಲೇಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಇಲ್ಲಿ ನೋಡ್ಬೋದು ಎ ಐ ಯೂಸ್ ಮಾಡಿಕೊಂಡು ಅದು ಟ್ರಾನ್ಸ್ಲೇಟ್ ಮಾಡಿ ಕೊಡುತ್ತೆ. ಇಲ್ಲಿ ಇವಾಗ ನಾನು ಓಪನ್ ಇನ್ಸ್ಟಾಗ್ರಾಮ್ ಪೋಸ್ಟ್ ಕೊಡ್ತೇನೆ. ಅಗೇನ್ ಅದು ಹೊಸ ಟ್ಯಾಬಲ್ಲಿ ಓಪನ್ ಆಗುತ್ತೆ. ಓಕೆ, ಇಲ್ಲಿ ನೋಡ್ಬೋದು ಎಷ್ಟು ನೀಟಾಗಿ ನಮಗೆ ಕನ್ನಡದಲ್ಲಿ ಇದನ್ನು ಕ್ರಿಯೇಟ್ ಮಾಡಿ ಕೊಟ್ಟಿದೆ. ಪ್ರತಿಯೊಂದು ಕನ್ನಡದಲ್ಲಿದೆ. ಸೊ ವ್ಯಾಪಾರ, ಕಾರ್ಯಾಚರಣೆ, ನಿರ್ವಹಣೆ, ಮೇ ಬಿ ಸ್ವಲ್ಪ ಗ್ರಾಮ್ಯಾಟಿಕಲಿ ಅದು ಅಷ್ಟು ಪರ್ಫೆಕ್ಟಾಗಿ ಇರಲ್ಲ. ಓಕೆ, ಬಟ್ ಆದಷ್ಟು ಅದು ಮಾಡಿ ಕೊಟ್ಟಿದೆ. ಸೊ ಇಲ್ಲಿ ನೋಡ್ಬೋದು ಎಡಿಷನ್ಗೆ ಪ್ರಸ್ತುತಿ ಅಂತ ತೋರಿಸ್ತಾ ಇದೆ. ಇವನ್ ಕಂಪನಿ ಹೆಸರನ್ನು ಅದು ಟ್ರಾನ್ಸ್ಲೇಟ್ ಮಾಡಿ ಕೊಟ್ಟಿದೆ. ಸೊ ಇನ್ಗೌಡ್ ಕಂಪನಿ, ಓಕೆ, ಅದು ಟ್ರಾನ್ಸ್ಲೇಟ್ ಮಾಡಿಲ್ಲ, ಹೇಗಿದೆ ಹಾಗೇನೆ ಕನ್ನಡದಲ್ಲಿ ಟೈಪ್ ಮಾಡಿ ಕೊಟ್ಟಿದೆ, ಇನ್ಗೌಡ್ ಕಂಪನಿ. ಸೊ ಅದನ್ನೇ ಅದು ಇನ್ ಗುಡ್ ಕಂಪನಿ ಅಂತ ಮಾಡಿಕೊಟ್ಟಿದೆ. ಬಟ್ ಇದೆಲ್ಲ ಟ್ರಾನ್ಸ್ಲೇಟ್ ಮಾಡಿದೆ. ಬಿಸ್ನೆಸ್ಸನ್ನು ವ್ಯಾಪಾರ ಅಂತ ಮಾಡಿದೆ, ಆಪರೇಷನ್ಸನ್ನು ವ್ಯವಹಾರ ಕಾರ್ಯಾಚರಣೆ ಅಂತ ಮಾಡಿದೆ. ಸೊ ಈ ರೀತಿ ಟ್ರಾನ್ಸ್ಫಾರ್ಮೇಷನ್ ಮಾಡಿ ಕೊಟ್ಟಿದೆ. ಸೊ ಇದು ಆ್ಯಕ್ಚುಲಿ ಮ್ಯಾಜಿಕ್ ಸ್ವಿಚ್ ಫೀಚರ್ಸ್ಗಳು. ಓಕೆ, ಸೊ ಇದು ಬಿಟ್ಟು ಬೇರೆ ಸೈಜ್ ಕಸ್ಟಮ್ ಸೈಜ್ಗೆ ಹೋಗ್ಬಿಟ್ಟು ನೀವು ಯಾವ ಸೈಜ್ ಬೇಕು ಅದನ್ನು ಇಲ್ಲಿ ಟೈಪ್ ಮಾಡ್ಬೋದು. ಸೊ ಇಲ್ಲಿ ಯಾವುದು ಸೈಜಸ್ ಇಲ್ಲ, ಬೇರೆ ಸೈಜ್ ಬೇಕಂತಿದ್ರೆ ಇಲ್ಲಿ ಟೈಪ್ ಮಾಡ್ಬೋದು. ಟ್ವೆಂಟಿ ಏಯ್ಟಿ ಇಲ್ಲ ಒನ್ ತೌಸಂಡ್ ಈ ರೀತಿ ಬೇಕಾದ ಸೈಜ್ಗೆ ಮಾಡಿ ಆಮೇಲೆ ಇಲ್ಲಿ ಕಂಟಿನ್ಯೂ ಕೊಟ್ಟರೆ ಆ ಸೈಜ್ಗೆ ನಮ್ಮ ಡಿಸೈನನ್ನು ಕ್ರಿಯೇಟ್ ಮಾಡಿ ಕೊಡುತ್ತೆ. ಸೊ ಇದು ಮ್ಯಾಜಿಕ್ ಸ್ವಿಚ್.